ನನ್ನ ಹೆಸ್ರು ಆಶಾ ಹೆಗ್ಡೆ ಅಂತ. ನಮ್ಮದು ಗೇರುಸೊಪ್ಪ ಊರು. ನಾವು ಮೂಲತಃ ರೈತರು. ನಮಗೆ ನಾವು ಮೋದಿಯವರಿಗೆ ಓಟ್ ಹಾಕ್ತೇವೆ. ನಮಗೆ ಎಂತಕ್ಕೆಂದ್ರೆ ನಮ್ಗೆ ಹಿಂದುತ್ವ ಅನ್ನೋದು ನಮಗೆ ಬಹಳ ಮುಖ್ಯ. ಹಾಗಾಗಿ ಮೋದಿಯವರು ನಮಗೆ ಹಿಂದೂ ಧರ್ಮದ ಸಲುವಾಗಿ ಅವರು ಅದರ ಏಳಿಗೆಗಾಗಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಮತ್ತು ದೇಶಕ್ಕಾಗಿ ಭಾಳಷ್ಟು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಮೋದಿಯವರಿಗೆ ಓಟ್ ಹಾಕ್ತೇವೆ. ಅದರ ಸಲುವಾಗಿ Kageri ಅವರಿಗೆ, ನಾವು Kageri ಅವರ ಕ್ಷೇತ್ರದವ್ರು ಬರ್ತೇವೆ, Kageri ಅವರಿಗೆ ಓಟ್ ಹಾಕ್ತೇವೆ ನಾವು.
ಸರ್, ನಿಮ್ಮ ಹೆಸರು?
ರಾಜು, ಆಟೋ ಡ್ರೈವರ್,
ಏನ್ ಮಾಡ್ಕೊಂಡಿದ್ದೀರಾ? ಮುರುಡೇಶ್ವರದ.
ಮುರುಡೇಶ್ವರ.
ಈಗ ಎಲೆಕ್ಷನ್ ಬರ್ತಾ ಇದೆ, Lokhsabha, ಯಾರು ವೋಟ್ ಮಾಡ್ತೀರಾ?
ನಮ್ಮದು NarendraModi ಅವ್ರಿಗೆ.
ಓಕೆ, ಇಲ್ಲಿ Kageri ಅವ್ರು ನಿಂತಿದ್ದಾರೆ, ಅವ್ರ ಬಗ್ಗೆ ಯಾರು ಹೇಳೋದಾದ್ರೆ?
Kageri ಅವರು ಒಳ್ಳೆ, ತುಂಬ ವ್ಯಕ್ತಿ, ಒಳ್ಳೆ ವ್ಯಕ್ತಿ ಅವರು. ಅವ್ರಿಗೆ ಅನುಭವ ಇದೆ, ಅವರಿಗೆ ವೋಟ್ ಮಾಡ್ತೇವೆ.
ನೀವೆಲ್ಲ ರಿಕ್ಷಾದವರೆಲ್ಲ.
ಹೌದು, ನಮ್ಮಲ್ಲಿ ಇದೊಂದು ನೂರಲ್ಲಿ ತೊಂಬತ್ತು ಪರ್ಸೆಂಟು ಬಿ ಜೆ ಪಿಗೆ ವೋಟ್ ಮಾಡ್ತಾರೆ ನಾವು.
ಸರ್, ನಿಮ್ಮ ಹೆಸರು?
ಮಂಜುನಾಥ್.
ಓಕೆ, ನೀವು ಇಲ್ಲಿ ಈಗ Lokhsabha ಎಲೆಕ್ಷನ್ ಬಂದಿದೆ, ನೀವು ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ ಸರ್?
ನಾವು ಮೋದಿನೇ.
ಓಕೆ, Kageri ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್, ಈ ಕ್ಷೇತ್ರದ ಅಭ್ಯರ್ಥಿ?
ಅಡ್ಡಿಲ್ಲ, ಚೆನ್ನಾಗಿದೆ.
ನಿಮ್ಮ ಓಟು ಬಿ ಜೆ ಪಿಗೆ.
ಹೌದು, ನಮ್ಮ ಓಟು ಬಿ ಜೆ ಪಿ.
ನಮ್ಮ ನಮ್ಮ ಹೆಸರು ಕಿರಣ್ ನಾಯ್ಕ್ ಅಂತ. ನಾವು ಮುರುಡೇಶ್ವರ ಮುರುಡೇಶ್ವರದಿಂದ ಮಾತಾಡೋದು. ನಾವು ಇಲ್ಲಿ ಸ್ಥಳೀಯದಲ್ಲಿ ಬಿಸ್ನೆಸ್ ಮಾಡ್ತಾಯಿದ್ದೇವೆ. ನಮ್ಮ ಪರ ಮೋದಿ ಪರ ಅಂದರೆ ನಾವು ಯಾವಾಗಲೂ ಮೋದಿ ಪರ. ಮೊದಲಿಂದನೂ ಸಣ್ಣಿಂದನೂ ನಾವು ಮೋದಿಗೆ, ಬಿ ಜೆ ಪಿಗೆ ಓಟ್ ಹಾಕ್ತಿದ್ದು. ಅದರಲ್ಲಿ ಈಗ ಮೋದಿ ಒಳ್ಳೆಯ ಅಭ್ಯರ್ಥಿಯಾಗಿ ಬಂದಿದ್ದಾನೆ, ಒಳ್ಳೆ ಒಳ್ಳೇದು ಮಾಡಿದ್ದಾನೆ. ಮುಂದೆ ಮತ್ತು ಕೂಡ ಒಳ್ಳೇದು ಮಾಡಬೇಕು ಮತ್ತು ಇನ್ನೂ ಹೆಚ್ಚು ನಾವು ಅವರಿಂದ ಅಪೇಕ್ಷೆ ಪಡ್ತೀವಿ. ಇನ್ನು ನೆಕ್ಸ್ಟ್ ಬರೋದು ಮೋದಿನೇ, ಫಿಕ್ಸ್ ಮೋದಿ. Kageri ಅಂದರೆ ಮೋದಿನೇ.